ಹೊಟ್ಟೆಪಾಡಿಗೋಸ್ಕರ ತನ್ನ ಹೊಟ್ಟೆಯನ್ನ ಅದುಮಿಟ್ಟುಕೊಂಡು ಇನ್ನೊಬ್ಬರ ಹಸಿವನ್ನ ನೀಗಿಸಲಿಕ್ಕೋಸ್ಕರ ದಿನ ಬೆಳಗ್ಗಿನಿಂದ ಓಡಾಡುವಂತಹ ಗಿಗ್ ವರ್ಕರ್ಗಳ ಬಗ್ಗೆ ನಿಮಗೆಷ್ಟು ಗೊತ್ತು? ವಾರಕ್ಕೆ 72 ಗಂಟೆಗಳ ಕಾಲ ನಿದ್ರೆ ಇಲ್ಲದೆ ದುಡಿಯುವಂತಹ ಈ ವರ್ಕರ್ಗಳ ಬಗ್ಗೆ ನೀವು ತಿಳಿದಿರಲೇಬೇಕು. ನೀವು ಹೊಟ್ಟೆ ಹಸಿದಾಗ ಆರ್ಡರ್ ಮಾಡುವಂತಹ ವಸ್ತುವನ್ನ 80 ಸ್ಪೀಡಲ್ಲಿ ತಂದು ನಿಮಗೆ ತಲುಪಿಸಿ, ಅದೇ ಮಂದಹಾಸ ಬೀರುತ್ತಾ ಮತ್ತೆ ಮತ್ತೊಂದು ಗ್ರಾಹಕರನ್ನ ತಲುಪುವ ಚಿಂತೆಯಲ್ಲಿ ಮತ್ತೆ 80ರ ಸ್ಪೀಡಲ್ಲಿ ಓಡುವಂತಹ ಗಿಗ್ ವರ್ಕರ್ಗಳ ಬಗ್ಗೆ ನೀವು ತಿಳಿದಿರಲೇಬೇಕು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎಲ್ಲರೂ ನೋಡಿರ್ತೀರಾ Dhruv Rathee ಅವರ ಒಂದು ವಾರದ ಮೊದಲು ಬಂದಂತಹ ಗಿಗ್ ವರ್ಕರ್ಗಳು ಅಂದ್ರೆ swiggy, zomato ವರ್ಕರ್ಗಳ ಬಗ್ಗೆ ಒಂದು ಅಭೂತಪೂರ್ವವಾದಂತಹ ಒಂದು ವಿಡಿಯೋದಲ್ಲಿ ಅತ್ಯುತ್ತಮ ವಿಶ್ಲೇಷಣೆಯೊಂದಿಗೆ ಈ ಒಂದು ಕಾರ್ಯವೈಖರಿಯನ್ನ ವಿವರಣೆಯನ್ನ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಗಿಗ್ ವರ್ಕರ್ಗಳ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಅವರ ಸಂಕಷ್ಟಗಳ ಕುರಿತು ಯಾರು ಮಾತಾಡುವುದೇ ಇಲ್ಲ. ತನ್ನ ಹೊಟ್ಟೆಪಾಡಿಗೋಸ್ಕರ ಇನ್ನೊಬ್ಬರ ಹೊಟ್ಟೆಯನ್ನ ತುಂಬಿಸ್ಲಿಕ್ಕೋಸ್ಕರ ಓಡಾಡುವಂತಹ ಈ ವರ್ಕರ್ಗಳ ಬಗ್ಗೆ ನಾವು ಜಾಗರೂಕರಾಗಿರ್ಲೇಬೇಕು, ಅವರನ್ನ ನಾವು ಪರಿಗಣಿಸಲೇಬೇಕು. ಈ ಸಮಾಜದಲ್ಲಿ ನಾವು ಅವರಿಗೊಂದು ಬೆಲೆಯನ್ನ ಕೊಡಲೇಬೇಕು. ಸ್ನೇಹಿತರೆ, ಇವತ್ತು ಗಿಗ್ ವರ್ಕರ್ಗಳು ಅಂದ್ರೆ zomato, swiggy ವರ್ಕರ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸಾಧ್ಯವಾದಷ್ಟು ಈ ಒಂದು ವಿಚಾರವನ್ನ ನೀವು ವಿನಿಮಯ ಮಾಡಿಕೊಳ್ಳಿ, ಸಾಮಾನ್ಯ ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆ ಮಾಡಿ. ಕಳೆದ ಒಂದು ವಾರಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿ zomato ಏನು ರೈಡರ್ಸ್ಗಳಿದ್ದಾರೆ ಅವರ ಜೊತೆ ಜೀವನವನ್ನ ನಡೆಸಿ ಎಷ್ಟು ಅನುಭವ ಆಗಿದೆ, ಆ ಒಂದು ಅನುಭವವನ್ನ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಏನು Dhruv Rathee ಅವರ ವಿಡಿಯೋ ಬಂತು, ಆ ಒಂದು ದಿನದಿಂದ zomato ಅವರ ಜೊತೆ ಐಡಿಯಲ್ಲಿ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಮಳೆ ಇರಲಿ, ಚಳಿ ಇರಲಿ, ಹಗಲಿರಲಿ, ರಾತ್ರಿ ಇರಲಿ, ನಮಗೆ ಕೂತಲ್ಲಿಗೆ ನಾವು ಆರ್ಡರ್ ಮಾಡಿದ್ದನ್ನ ತಂದು ಕೊಡುವ, ನಾವು ಆರ್ಡರ್ ಮಾಡಿದ್ದನ್ನ ನಿಗದಿತ ಸಮಯದೊಳಗೆ ನಮಗೆ ಮುಟ್ಟಿಸುವುದರಲ್ಲಿ ತನ್ನ ದಿನವನ್ನೆಲ್ಲ ಸವೆಸುವ ಡೆಲಿವರಿ ಏಜೆಂಟ್ಗಳ ಪಾಡು ಎಂಥದೆಂದು ಅವರದೇ ಜಾಗದಲ್ಲಿ ನಿಂತು ಅವರ ದಾರುಣ ಸ್ಥಿತಿಯನ್ನ ಯಾವತ್ತಾದರೂ ನಾವು ಅರ್ಥ ಮಾಡಿಕೊಳ್ಳಲು ಯೋಚಿಸಿದ್ದೀರಾ? ಗಿಗ್ ವರ್ಕರ್ಸ್ ಎಂದು ಅವರನ್ನೆಲ್ಲ ಸಾಮಾನ್ಯವಾಗಿ ಕರೆಯಲಾಗುತ್ತೆ. National Council for Applied Economic Research ಸಮೀಕ್ಷೆಯ ಪ್ರಕಾರ ಒಬ್ಬ ಗಿಗ್ ಕೆಲಸಗಾರ ಈ ದೇಶದಲ್ಲಿ ವಾರಕ್ಕೆ ಸರಾಸರಿ 69.3 ಗಂಟೆಗಳ ಕಾಲ ಕೆಲಸವನ್ನ ಮಾಡ್ತಾನೆ. ಅಂದ್ರೆ ರವಿವಾರದ ರಜೆಯೂ ಇಲ್ಲದೆ ನಿತ್ಯ 10 ಗಂಟೆಗಳ ಲೆಕ್ಕದಲ್ಲಿ ವಾರದ 7 ದಿನವೂ ಕೆಲಸ ಮಾಡಿದ ಹಾಗೆ. ಅದೇ ಸಮೀಕ್ಷೆಯ ಪ್ರಕಾರ ಉಳಿದ ಕೆಲಸಗಾರರು ವಾರದಲ್ಲಿ ಕೆಲಸ ಮಾಡುವುದು ಸರಾಸರಿ 56 ಗಂಟೆಗಳು ಮಾತ್ರ. 8ರಿಂದ 12 ತಾಸು ಈ ಡೆಲಿವರಿ ಏಜೆಂಟ್ಗಳು ಬೈಕ್ ಓಡಿಸಬೇಕಾಗುತ್ತೆ. ಸಾಮಾನ್ಯವಾಗಿ ಈ ಗಿಗ್ ವರ್ಕರ್ಗಳ ವಿದ್ಯಾರ್ಹತೆ ಬೇರೆ ಕೆಲಸಗಾರರಿಗೆ ಹೋಲಿಸಿದರೆ ಉತ್ತಮ ಮಟ್ಟದಾಗಿರುತ್ತೆ. ಆದರೆ ಅದೇ ವೇಳೆ 75% ಗಿಗ್ ಕೆಲಸಗಾರರು ದೊಡ್ಡ ಮಟ್ಟದ ಆರ್ಥಿಕ ಸವಾಲನ್ನ ಎದುರಿಸ್ತಾ ಇದ್ದಾರೆ. ಈ ಕೆಲಸಗಾರರ ತಿಂಗಳ ಸರಾಸರಿ ಗಳಿಕೆ ಕೇವಲ 18ರಿಂದ 20 ಮಾತ್ರ.
ತಾತ್ಕಾಲಿಕ ಕೆಲಸಗಾರರಿಗೆ ಈ ಗಿಗ್ ಪದವನ್ನ ಮೊದಲು ಬಳಸಿದ್ದು 1952ರಲ್ಲಿ. ಜಾಕ್ ಕರ್ವ್ಯಾಕ್ ಎಂಬ ಲೇಖಕ ಆ ಒಂದು ಪದವನ್ನ ಬಳಸ್ತಾ ಇದ್ದ. ಗಿಗ್ ಆರ್ಥಿಕತೆ ಎದ್ದು ಕಾಣಿಸಿಕೊಂಡಿರುವುದು ಕೋವಿಡ್ ನಂತರದ ಕಳೆದ 4 ವರ್ಷಗಳಲ್ಲಿ. ಗಿಗ್ ಆರ್ಥಿಕತೆಯನ್ನ ಎರಡು ಭಾಗಗಳಲ್ಲಿ ನೋಡುವುದಾದ್ರೆ, ಒಂದು ಸೇವೆಯನ್ನ ಆಧರಿಸಿದ್ದು, ಇನ್ನೊಂದು ಜ್ಞಾನವನ್ನ ಆಧರಿಸಿದ್ದು. ಡೆಲಿವರಿ ಏಜೆಂಟ್ಗಳಂತಹ ಕಡಿಮೆ ಕೌಶಲ್ಯದ ಕೆಲಸಗಾರರು ಸೇವಾಧಾರಿತ ವರ್ಗದಲ್ಲಿ ಬರ್ತಾರೆ. ಸಲಹೆಗಾರರು, ಡೇಟಾ ವಿಜ್ಞಾನಿಗಳಂತಹ ಉನ್ನತ ಕೌಶಲ್ಯವುಳ್ಳವರು ಜ್ಞಾನಾಧಾರಿತ ವರ್ಗದಲ್ಲಿ ಬರ್ತಾರೆ. ಮೊದಲ ವರ್ಗದವರನ್ನ ಬ್ಲೂ ಕಾಲರ್ ಗಿಗ್ ಕೆಲಸಗಾರರು ಎಂದು, ಎರಡನೇ ವರ್ಗದವರನ್ನ ವೈಟ್ ಕಾಲರ್ ಗಿಗ್ ಕೆಲಸಗಾರರು ಎಂದು ಕರೆಯಲಾಗುತ್ತೆ. ಹಾಗಿದ್ರು ಗಿಗ್ ಕೆಲಸಗಾರರು ಎಂದರೆ ಸಾಮಾನ್ಯವಾಗಿ ಮೊದಲ ವರ್ಗದವರೆಂದೇ ಭಾವಿಸಲಾಗುತ್ತೆ. ಊಬರ್, ಓಲಾ, zomato, swiggy ಈ ರೀತಿಯಾದಂತಹ ಕಂಪನಿಗಳಿಗಾಗಿ ದುಡಿಯುವವರು ಅವರು. ಅವರನ್ನ ಬೇಕೆಂದಾಗ ಕರೆಸಿಕೊಳ್ಬಹುದು, ಯಾವಾಗ ಬೇಕಾದರೂ ಕೆಲಸದಿಂದ ತೆಗಿಬಹುದು. ಯಾವುದೇ ಕಾಂಟ್ರಾಕ್ಟ್ ಕೂಡ ಇರುವುದಿಲ್ಲ. ಮೇಲ್ನೋಟಕ್ಕೆ ಇವರು ಯಾವ ಕಂಪನಿಗೆ ಬೇಕೋ ಆ ಕಂಪನಿಗೆ ಕೆಲಸ ಮಾಡುವಂತಹ ಸ್ವಾತಂತ್ರ್ಯವನ್ನು ಹೊಂದಿರ್ತಾರೆ. ಒಂದೇ ಸಲಕ್ಕೆ ಬೇರೆ ಬೇರೆ ಕಂಪನಿಗಳಿಗೂ ಕೆಲಸ ಮಾಡಿ ಹೆಚ್ಚು ಹಣ ಗಳಿಸಬಹುದು. ತಮಗೆ ಬೇಕಾದಾಗ ಮಾತ್ರ ಕೆಲಸ ಕೂಡ ಮಾಡಬಹುದು. ಒಂದು ಮುಖ್ಯ ಕೆಲಸದ ಜೊತೆಗೆ ಇದನ್ನ ಪಾರ್ಟ್ ಟೈಮ್ ಎಂದು ಮಾಡಿಯೂ ಹಣ ಗಳಿಸಬಹುದು. ಆದರೆ ಅಸಲಿಯತ್ತು ಹಾಗಿಲ್ಲ. ಇದಾವುದೂ ವಾಸ್ತವದಲ್ಲಿ ನಡೆಯಲಾರವು. ಈ ಗಿಗ್ ಕೆಲಸಗಾರರು ಎದುರಿಸುತ್ತಿರುವಂತಹ ವಾಸ್ತವ ಅತ್ಯಂತ ಕಠೋರವಾಗಿದೆ. ನೀತಿ ಆಯೋಗದ 2022ರ ವರದಿಯ ಪ್ರಕಾರ ಕೋವಿಡ್ಗಿಂತ ಮೊದಲು ದೇಶದಲ್ಲಿ ಸುಮಾರು 30 ಲಕ್ಷ ಗಿಗ್ ಕೆಲಸಗಾರರಿದ್ದರು. ಆದರೆ 2021ರಲ್ಲಿ ಅವರ ಸಂಖ್ಯೆ 77 ಲಕ್ಷಕ್ಕೆ ಹೆಚ್ಚಿದೆ. 2030ರ ಹೊತ್ತಿಗೆ ಇವರ ಸಂಖ್ಯೆ 2.35 ಕೋಟಿಗೆ ಏರಬಹುದು ಎನ್ನಲಾಗಿದೆ. Oxford Internet Institute online labour index ಹೇಳುವ ಪ್ರಕಾರ ಭಾರತದ ಆನ್ಲೈನ್ ಲೇಬರ್ ಮಾರುಕಟ್ಟೆಯ ಪಾಲು 24% ಇದೆ. ಈ ಲೆಕ್ಕದಲ್ಲಿ ಭಾರತ ಜಗತ್ತಿನಲ್ಲೇ ಮೊದಲ ಸ್ಥಾನದಲ್ಲಿದೆ. 2024ರ ಇಪ್ಸೋಸ್ ರಿಸರ್ಚ್ ಸಮೀಕ್ಷೆ ಪ್ರಕಾರ ಭಾರತದಲ್ಲಿನ 78% ಗಿಗ್ ಕೆಲಸಗಾರರಿಗೆ ಅದೇ ಅವರ ಆದಾಯದ ಪ್ರಾಥಮಿಕ ಮೂಲ. ಫ್ಲೋರಿಶ್ ವೆನ್ಸರ್ಚ್ ಸೆಪ್ಟೆಂಬರ್ 2020ರ ಸಂಶೋಧನೆ ಪ್ರಕಾರ ಲಾಕ್ಡೌನ್ನ 6 ತಿಂಗಳ ನಂತರ 90% ಗಿಗ್ ಕೆಲಸಗಾರರಿಗೆ ಮೊದಲಿಗಿಂತಲೂ ಸಂಬಳ ಕಡಿಮೆಯಾಗಿದೆ. 47% ಗಿಗ್ ಕೆಲಸಗಾರರು ಆ ಹೊತ್ತಲ್ಲಿ ತಮ್ಮ ಖರ್ಚನ್ನು ಕೂಡ ಈ ಸಂಬಳದಲ್ಲಿ ನಿಭಾಯಿಸಲಾರದೆ ಹೈರಾಣಾಗಿದ್ದಾರೆ. ಕೋವಿಡ್ ಸಮಯದಲ್ಲಂತೂ ಇವರು ಅಕ್ಷರಶಃ ಕೋವಿಡ್ ವಾರಿಯರ್ಸ್ಗಳ ಹಾಗೆ ಕೆಲಸವನ್ನ ಮಾಡಿದರು. ಇಲ್ಲಿ ಕೆಲಸ ಮಾಡುವ ಎಷ್ಟೋ ಮಂದಿ ಬೇರೆಲ್ಲ ದಾರಿಗಳು ಮುಚ್ಚಿದ ಬಳಿಕ ಅನಿವಾರ್ಯತೆಯಿಂದ ಇಲ್ಲಿಗೆ ಬಂದವರಾಗಿದ್ದಾರೆ. ಇಲ್ಲಿ ಕೆಲಸ ಮಾಡುವ ಎಷ್ಟೋ ಮಂದಿ ಬೇರೆಲ್ಲ ದಾರಿಗಳು ಮುಚ್ಚಿದ ಬಳಿಕ ಅನಿವಾರ್ಯತೆಯಿಂದ ಇಲ್ಲಿಗೆ ಬಂದವರಾಗಿದ್ದಾರೆ. The logical Indian ಎಂಬ ಮಾಧ್ಯಮ ಕರಣ್ ಸಿಂಗ್ ಎಂಬ ಗಿಗ್ ಕೆಲಸಗಾರನ ಬಗ್ಗೆ ಮಾಹಿತಿಯನ್ನ ಕೂಡ ಬರೆದಿತ್ತು. ದಿಲ್ಲಿಯ ಪಶ್ಚಿಮ ವಿಹಾರದಲ್ಲಿ ವಾಸವಿದ್ದಂತಹ ಕರಣ್ ಕಟ್ಟಡ ನಿರ್ಮಾಣ ಕೆಲಸಗಾರನಾಗಿದ್ದ. ಕೋವಿಡ್ ಹೊತ್ತಲ್ಲಿ ಕಟ್ಟಡ ನಿರ್ಮಾಣ ಕೆಲಸ ನಿಂತು ಹೋದಂತಹ ಸಂದರ್ಭದಲ್ಲಿ ಕರಣ್ಗೆ ನಿತ್ಯದ ಹೊಟ್ಟೆಪಾಡಿನ ಮೂಲವೇ ಇಲ್ಲದಾಯಿತು. ಪತ್ನಿ, ಇಬ್ಬರು ಮಕ್ಕಳ ಕುಟುಂಬ ಆತನದಾಗಿತ್ತು. ಅಂತಹ ಹೊತ್ತಲ್ಲಿ ಗೆಳೆಯನೊಬ್ಬ ಗಿಗ್ ಕೆಲಸದ ಬಗ್ಗೆ ಹೇಳಿದಾಗ ತನ್ನ ಕಡೆಯ ಸಂಬಳ ಬಳಸಿ ಹಳೆಯ ಸ್ಕೂಟರನ್ನ ಲೀಸ್ ಮೇಲೆ ಪಡೆಯಲು ನಿರ್ಧರಿಸಿದ. ಡೆಲಿವರಿ ಬಾಯ್ ಕೆಲಸಕ್ಕೆ ಸೇರಿಕೊಂಡ. ಕೋವಿಡ್ ಹೊತ್ತಲ್ಲಿ ಅಗತ್ಯ ವಸ್ತುಗಳನ್ನು ಅಗತ್ಯವಿರುವವರಿಗೆ ಪೂರೈಸುವ ಕೆಲಸ ಮಾಡ್ತಾ ಕಡೆಗೆ ಆತನ ಅದೇ ಮುಖ್ಯ ಕೆಲಸವಾಗಿ ಬಿಟ್ಟಿತ್ತು. ಇಂದು ಆತ ಬೈಕ್ ಟ್ಯಾಕ್ಸಿ ಸರ್ವಿಸ್ ಪ್ಲಾಟ್ಫಾರ್ಮ್ಗಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇಂತಹ ಹಲವು ಕಥೆಗಳು ನಮಗೆ ಸಿಗುತ್ತೆ. ಗಿಗ್ ಕೆಲಸಗಾರರನ್ನ ಬೇರೆ ಬೇರೆ ಕಂಪನಿಗಳು ಬೇರೆ ಬೇರೆ ಹೆಸರಿನಲ್ಲಿ ಕರೆಯುತ್ತೆ. ಝೊಮ್ಯಾಟೊ, ಸ್ವಿಗ್ಗಿ ಅನ್ನುವಂತಹ ಈ ಏನು ಕಂಪನಿಗಳು ಅವರನ್ನ ಪಾರ್ಟ್ನರ್ ಅಂತ ಕರೆಯುತ್ತೆ. ಪಾರ್ಟ್ನರ್ ಎಂದರೆ 50% ಪಾಲು ಪಡೆಯುವ ಎಂದರ್ಥ. ಆದರೆ ಇಲ್ಲಿ ಇವರಿಗೆ ಹೆಸರು ಮಾತ್ರ ಪಾರ್ಟ್ನರ್. ಗಿಗ್ ಕೆಲಸಗಾರನಾಗಲು ಬೈಕ್ ಅಥವಾ ಸ್ಕೂಟರ್ ಹೊಂದಿರಬೇಕು. ಪೆಟ್ರೋಲ್ ಖರ್ಚನ್ನು ಅವರೇ ನಿಭಾಯಿಸಬೇಕು. ಊಬರ್ ಅಥವಾ ಓಲಾ ಚಾಲಕರು ಒಬ್ಬ ಗ್ರಾಹಕನನ್ನ ಆತನ ಸ್ಥಳಕ್ಕೆ ತಲುಪಿಸಿ ಇನ್ನೊಬ್ಬರನ್ನ ಪಿಕ್ ಮಾಡಿಕೊಳ್ಳಲು ಆ ಜಾಗದಿಂದ 15ರಿಂದ 20 ಕಿಲೋಮೀಟರ್ ಹೋಗಬೇಕಾಗತ್ತೆ. ಆದರೆ ಅದಕ್ಕಾಗುವ ಪೆಟ್ರೋಲ್ ಖರ್ಚಿನಲ್ಲಿ 50%ರಷ್ಟನ್ನು ಕಂಪನಿ ಕೊಡ್ತಾ ಇಲ್ಲ. ಕಂಪನಿಗಳು ಗಿಗ್ ಕೆಲಸಗಾರರನ್ನ ಪಾರ್ಟ್ನರ್ ಎಂದು ಕರೆಯುವುದು ಕಾನೂನಾತ್ಮಕ ತೊಂದರೆಗಳಿಂದ ತಪ್ಪಿಸಿಕೊಳ್ಳಲು. ಸೊ ಉದ್ಯೋಗಿ ಎಂದು ಕರೆದರೆ ಕಂಪನಿ ತುಂಬಾ ಹೊಣೆ ಹೊರಬೇಕಾಗುತ್ತೆ. ಆಗ ಆರೋಗ್ಯ ವಿಮೆ, ಅಪಘಾತವಾದರೆ ಪರಿಹಾರ, ಕನಿಷ್ಠ ವೇತನ ಇವೆಲ್ಲವೂ ನೀಡಬೇಕಾಗುತ್ತೆ. Oxford Internet Institute Fair Work Research ಪ್ರಕಾರ 2022ರಲ್ಲಿ ದೇಶದಲ್ಲಿನ ಅಂತಹ 11 ಪ್ಲಾಟ್ಫಾರ್ಮ್ಗಳನ್ನು ಅಧ್ಯಯನ ಮಾಡಿದ್ದು, ಯಾವ ಕಂಪನಿಯು ಯಾವ ಸೌಲಭ್ಯವನ್ನು ಕೂಡ ನೀಡದಿರುವುದು ಸಾಬೀತಾಗಿತ್ತು. ಬೆಂಗಳೂರಿನ ನ್ಯಾಷನಲ್ ಲಾ ಸ್ಕೂಲ್ ಮತ್ತು ಮಾಂಟ್ ಫೋರ್ಟ್ ಸೋಷಿಯಲ್ ಇನ್ಸ್ಟಿಟ್ಯೂಟ್ ಜೊತೆಯಾಗಿ ಹೈದರಾಬಾದ್ನ ಓಲಾ ಮತ್ತು ಊಬರ್ ಚಾಲಕರನ್ನ ಗಮನದಲ್ಲಿರಿಸಿಕೊಂಡು ನಡೆಸಿದ್ದ ಈ ಒಂದು ಅಧ್ಯಯನ ಏನು ಸಮೀಕ್ಷೆಯನ್ನು ಹೊರಹಾಕಿತು. ಚಾಲಕರ ಸರಾಸರಿ ಗಳಿಕೆ ತಿಂಗಳಿಗೆ 45,000ದಿಂದ 50,000 ರು. ಅದರಲ್ಲಿ ಸರಾಸರಿ 70ರಷ್ಟು ಪೆಟ್ರೋಲ್ ಅಥವಾ ಡೀಸೆಲ್ಗಾಗಿ ಖರ್ಚಾಗುತ್ತೆ. ಬಹುತೇಕ ಚಾಲಕರು ನಿತ್ಯ ಸರಾಸರಿ 12ರಿಂದ 14 ಗಂಟೆ ಕೆಲಸ ಮಾಡ್ತಾರೆ. ಎಲ್ಲ ಕಳೆದ್ರೆ ಉಳಿಯುವುದು ಕನಿಷ್ಠ ದಿನಕೂಲಿ ಮಾತ್ರ. ಈ ಕಂಪನಿಗಳು ತಮ್ಮ ಮೀಡಿಯೇಟರ್, ಫೆಸಿಲಿಟೇಟರ್ ಎಂದು ಮಾತ್ರ ಕರೆದುಕೊಳ್ಳುತ್ತವೆ ಹೊರತು ಎಂಪ್ಲಾಯರ್ ಎಂದು ಅಪ್ಪಿತಪ್ಪಿಯೂ ಕರೆದುಕೊಳ್ಳುವುದಿಲ್ಲ. ಕೆಲಸಗಾರನ ಹೊಣೆ ಹೊರುವ ಯಾವುದೇ ರಗಳಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಲು ಅವು ತಯಾರಿಲ್ಲ. ಈ ಕಂಪನಿಗಳು ಮಧ್ಯವರ್ತಿಯನ್ನ ಇಲ್ಲವಾಗಿಸಿದಂತಹ, ಅಂದ್ರೆ ಸ್ವತಃ ತಾವೇ ಮಧ್ಯವರ್ತಿಗಳಾಗಿ ಇಲ್ಲಿ ಕಾರ್ಯಾಚರಿಸ್ತಾರೆ. ಕಳೆದ ವರ್ಷ ಡೆಲಿವರಿ ಕೆಲಸಗಾರರ ಮುಷ್ಕರದಿಂದಾಗಿ ದಿಲ್ಲಿಯಲ್ಲಿ ಝೊಮ್ಯಾಟೊ ಕಂಪನಿಯ 100 ಬ್ಲಿಂಕಿಟ್ ಡಾರ್ಕ್ ಸ್ಟೋರ್ಗಳು ಮುಚ್ಚಿದ್ದವು. ಬ್ಲಿಂಕಿಟ್ ಕೆಲಸಗಾರರ ಜೊತೆಗೆ ಹೊಂದಿದ್ದ ಒಪ್ಪಂದದ ಪ್ರಕಾರ ಪ್ರತಿ ಆರ್ಡರ್ಗೆ 50 ರು ಕೊಡಬೇಕಿತ್ತು. ಆದರೆ ಅದನ್ನ ಆನಂತರ 25 ರುಗೆ ಇಳಿಸಲಾಗಿತ್ತು. ಈಗ ಅದನ್ನ 15 ರುಗೆ ಇಳಿಸಲಾಗಿದೆ.
ಕಂಪನಿಗಳ ವಿರುದ್ಧ ಕೆಲಸಗಾರರು ದೂರು ಹೇಳಲು ಯಾವುದೇ ದಾರಿಗಳಿಲ್ಲ. ಇದರ ನಡುವೆ ದಾರಿಯಲ್ಲಿ ಡೆಲಿವರಿ ಏಜೆಂಟ್ಗಳ ಮೇಲೆ ಹಲ್ಲೆಗಳಾಗುವುದು ಇದೆ, ಗ್ರಾಹಕರಿಂದ ಬೈಸಿಕೊಳ್ಳುವುದು ಕೂಡ ಇದೆ. ಮೊಹಮ್ಮದ್ ರಿಜ್ವಾನ್ ಎಂಬ ಡೆಲಿವರಿ ಏಜೆಂಟ್ ತನ್ನ ಮೇಲೆ ಗ್ರಾಹಕರ ನಾಯಿ ದಾಳಿ ಮಾಡಿದಾಗ ಬಚಾವಾಗಲು ಮೂರನೇ ಮಹಡಿಯಿಂದಲೇ ಜಿಗಿದು ಸಾವನ್ನಪ್ಪಿದ್ದ. ಗ್ರಾಹಕರಿಗೇನೋ ದೂರು ಹೇಳಿ ದುಡ್ಡು ವಾಪಸ್ ಪಡೆಯುವ ಅವಕಾಶ ಇರಬಹುದು, ಆದರೆ ಗಿಗ್ ಕೆಲಸಗಾರರ ಪಾಲಿಗೆ ಪರಿಸ್ಥಿತಿ ಏನೇನೋ ಚೆನ್ನಾಗಿಲ್ಲ. ಗ್ರಾಹಕರು ಕೊಡುವ ರೇಟಿಂಗ್ ಕುಸಿದರೂ ಅದು ಅವರ ಕೆಲಸಕ್ಕೆ ಕುತ್ತು ತರುತ್ತೆ. ಹೊಟ್ಟೆಪಾಡಿಗೆ ಮತ್ತೆ ಬೇರೆ ದಾರಿ ಹುಡುಕಿಕೊಳ್ಳುವ ಸ್ಥಿತಿ ಎದುರಾಗುತ್ತೆ. ದೇಶದಲ್ಲಿನ ಕಾರ್ಮಿಕ ಕಾನೂನುಗಳಲ್ಲಿ ಗಿಗ್ ಕೆಲಸಗಾರರಿಗೆ ರಕ್ಷಣೆ ಒದಗಿಸುವ ಅವಕಾಶ ಇಲ್ಲ. 2020ರಲ್ಲಿ ಕೇಂದ್ರ ಸರ್ಕಾರ ಸಾಮಾಜಿಕ ಭದ್ರತಾ ಸಂಹಿತೆಯನ್ನ ತಂದಿತ್ತು. ಅದರ ಪ್ರಕಾರ ಗಿಗ್ ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆಯ ಲಾಭಗಳು ಸಿಗಲಿದ್ವು. ಆದರೆ ಅದಿನ್ನೂ ಅನುಷ್ಠಾನಗೊಂಡಿಲ್ಲ. ಕೇಂದ್ರ ಸರ್ಕಾರ ಅದನ್ನು ಅನುಷ್ಠಾನಗೊಳಿಸಬೇಕಿದೆ. ಈ ಮೂಲಕ ಗಿಗ್ ಕೆಲಸಗಾರರ ಹಕ್ಕನ್ನು ರಕ್ಷಿಸಲು ಮುಂದಾಗಬೇಕಿದೆ.